ಸರ್, ಈಗ ಏನಂತಾರೆ, ಕುಡಿಯುವ ನೀರಿನ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರ ಏನಂತಂದ್ರೆ ಇವತ್ತು ರಾಜಕೀಯ ಮಾಡ್ತಾ ಇದೆ ಅಂತಕ್ಕಂಥದ್ದು ಕೂಡ ಆರೋಪಗಳಿದೆಯಲ್ಲ ಸರ್ ಬಿಜೆಪಿ ಅವ್ರದ್ದು.
ಇವತ್ತು ನೋಡಿ, ತಮಿಳ್ನಾಡಿಗೆ ನೀರು ಬಿಟ್ಟಿದ್ದಾರೆ. ಡಿ ಎಂ ಕೆ ಹತ್ರ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ತಮಿಳ್ನಾಡಿಗೆ ಸುಮಾರು ಟಿ ಎಮ್ ಸಿಗಳನ್ನ ಬೇಡ ಬೇಡ ಅಂತವರು ರಿಕ್ವೆಸ್ಟ್ ಮಾಡಿಕೊಂಡ್ರು. ರೈತ ಸಂಘಟನೆಗಾರರು, ಕನ್ನಡ ಪರ ಹೋರಾಟಗಾರರು ಇವತ್ತು ಎಷ್ಟೇ ಹೋರಾಟ ಮಾಡಿದ್ರು ನೀರನ್ನು ಬಿಟ್ಟು, ಒಂದಲ್ಲ ಎರಡಲ್ಲ ಮೂರು ಬಾರಿ ನೀರನ್ನು ಬಿಟ್ಟು ಸರಿಯಾಗಿ ವಾದ ಮಾಡಿಲ್ಲ. ನಮ್ಮ ಜಡ್ಜ್ಗಳು ಸರಿಯಾಗಿ ಟೈಮ್ಗೆ ಕೋರ್ಟ್ಗೆ ಹೋಗಲಿಲ್ಲ, ವಾದ ಮಾಡಿಲ್ಲ. ಇದು ಅನೇಕ ದೃಷ್ಟಿನಲ್ಲಿ ಇವತ್ತು ಪ್ರತಿ ಹಂತದಲ್ಲೂ ಕೂಡ ಕಾಂಗ್ರೆಸ್ ಇವತ್ತು ಫೇಲ್ ಆಗ್ತಾ ಬಂದಿದೆ. ಇವತ್ತು ಕುಡಿಯೋ ನೀರಿಗೆ ನಮಗೆ ತೊಂದರೆ ಆಗ್ ಬೆಂಗಳೂರಿಗೆ ತೊಂದರೆ ಆಗಿದೆ, ರೈತರ ವ್ಯವಸಾಯಕ್ಕೆ ತೊಂದರೆ ಆಗಿದೆ. ಅನೇಕ ಜ ರೈತರು ಆತ್ಮಹತ್ಯೆ ಮಾಡುವಂಥ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಆಗಿದೆ. ಕಾವೇರಿ ಏನೋ ಅಚ್ಚುಕಟ್ಟು ಪ್ರದೇಶದಲ್ಲಿ ಕೂಡ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅತಿ ಭೀಕರವಾದಂಥ ಒಂದು ಬರಗಾಲ, ಭೀಕರವಾದಂಥ ಒಂದು ಜಲಕ್ಷಾಮ ಬೆಂಗಳೂರಿನಲ್ಲಿ ಆಗಿರೋ ದೃಷ್ಟಿಯಿಂದ ಏನು ಕ್ರಮ ತಗೊಂಡಿದ್ದೀರಾ? ವಿಧಾನಸಭೆಯಲ್ಲಿ ಕೂಡ ಹೇಳಿದ್ದೆ, ದಯಮಾಡಿ ಇದ್ರ ಬಗ್ಗೆ ಏನು ಡಿಸಿಷನ್ ತೊಗೊತೀರಾ ಅಂತ ಕೇಳಿದ್ದೆ. ನಾವೆಲ್ಲ ಡಿಸಿಷನ್ ತೊಗೊತೀವಿ ಅಂತಂದರು. ಜನ ಇವತ್ತು ರಸ್ತೆಗೆ ಇಳಿದು ಪರದಾಟವನ್ನು ಮಾಡ್ತಾಯಿದ್ದಾರೆ. ಸ್ಲಮ್ಗಳಲ್ಲಿ ನೀರಿಲ್ಲ, ಅಪಾರ್ಟ್ಮೆಂಟ್ನಲ್ಲಿ ನೀರಿದೆ, ಎಲ್ಲ ಬೋರ್ವೆಲ್ಗಳು ಬತ್ತಿ ಹೋಗಿದೆ ಪರಿಸ್ಥಿತಿ ಆಗಿದೆ. ಹದಿನಾಲ್ಕು ಸಾವಿರದ ಆರುನೂರ ಮೂವತ್ತೆಂಟು ಬೋರ್ವೆಲ್ ಇದೆ, ಆರೂವರೆ ಸಾವಿರ ಬೋರ್ವೆಲ್ಗಳು ಬತ್ತಿ ಹೋಗಿದೆ. ಇದಕ್ಕೇನು ಕ್ರಮ ತಗೊಂಡಿದ್ದಾರೆ ಜಲಮಂಡಳಿಯವರು? ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಕೂಡ ನಾನು ನಿನ್ನೆ ಮಾಡಿದ್ವಿ. ನಾವು ಭಾರತೀಯ ಜನತಾ ಪಾರ್ಟಿಯವರು ನಾವು ಕೇಳ್ತಾರೆ, ಜನರ ಆಗ್ರಹ, ದಿನ ಬೆಳಗ್ಗೆ ನೀವು ಪೇಪರ್ ಟಿ ವಿಯವ್ರು ಹೋಗಿ ನೀವು ಹೋಗಿ ನೀರು ಎಲ್ಲಿ ಎಲ್ಲಿ ನೀರಿಲ್ಲಪ್ಪ ನಮಗೆ ಅಂತಾರೆ. ಈ ಪರಿಸ್ಥಿತಿಗೆಲ್ಲ ಡಿ ಕೆ ಶಿವಕುಮಾರ್ ಅವರು ಆನ್ಸರ್ ಕೊಡಬೇಕು, ಸಿದ್ದರಾಮಯ್ಯ ಅವರು ಆನ್ಸರ್ ಕೊಡಬೇಕು. ಇಲ್ಲ ನೈತಿಕ ಹೊಣೆ ಹೊತ್ತು ಡಿ ಕೆ ಶಿವಕುಮಾರ್ ಬೆಂಗಳೂರು ಅಭಿವೃದ್ಧಿ ಸಚಿವರು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೀನಿ.
ಸರ್, ಈಗ ಏನಂತಂದ್ರೆ ಈಗ ಜಯನಗರ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಕಡೆ ಏನಂದ್ರೆ ನೀರಿನ ಸಮಸ್ಯೆ ಕೂಡ ಇದೆ ಆ, ಅಂತಕ್ಕಂಥದ್ದು ಏನಂತಂದ್ರೆ ಬಿಜೆಪಿ ಅವರು ಹೇಳ್ತಕ್ಕಂಥದ್ದು ಏನಂತಂದ್ರೆ ಎಮ್ ಎಲ್ ಎ ಅವರು ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಸದಾಮರದ ಮಾತಾಡ್ತಾ ಇದ್ದಾರೆ ಸರ್.
ನಾನು ಗೆದ್ದು ಎಂಟು ತಿಂಗಳು ಹತ್ತು ತಿಂಗಳು ಇವತ್ತು ಕೆಲಸ ಇದೆ. ದಿನ ಬೆಳಗ್ಗೆ ನಾನು ಪಬ್ಲಿಕ್ಕಿನ ಸಿಗುವಂಥದ್ದು ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು, ಪಬ್ಲಿಕ್ ಸಿಗುವಂಥ ಕೆಲಸವನ್ನು ಮಾಡೋದು. ಬ್ರಾಂಡ್ ಬೆಂಗಳೂರು ಅಂತ ಹೇಳೋ ಕಾಂಗ್ರೆಸ್ ಸರ್ಕಾರ ಬಿ ಜೆ ಪಿ ಗೆದ್ದಂಥ ಶಾಸಕರಿಗೆ ನ್ಯಾಯ ಪೈಸನೂ ಕೊಡ್ತಿಲ್ಲ, ಎಲ್ಲೋ ಒಂದಿಷ್ಟು ಗಂಜಿ ಕೊಡೋಷ್ಟು ಕೆಲಸವನ್ನು ಇವತ್ತು ಡೆವಲಪ್ಮೆಂಟಿಗೆ ಕೊಡ್ತಿದ್ದಾರೆ. ಕಾಂಗ್ರೆಸ್ಗೆ ಇವತ್ತು ಮುಷ್ಟಾನ ಕೊಡೋ ಥರ ಇವತ್ತು ನೂರಾರು ಕೋಟಿ ರೂಪಾಯಿನ ಇವತ್ತು ಕಾಂಗ್ರೆಸ್ಗೆ ಇವತ್ತು ಶಾಸಕರಿಗೆ ಕೊಟ್ಟಿದ್ದಾರೆ. ಒಂದು ಕಣ್ಣಿಗೆ ಸುಣ್ಣ ಹಾಕ್ತಿದ್ದಾರೆ, ಒಂದು ಕಣ್ಣಿಗೆ ಬೆಣ್ಣೆ ಹಾಕುವಂಥ ಕೆಲಸವನ್ನು ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾಡ್ತಿದ್ದಾರೆ. ಹಾಗಾದ್ರೆ ಬೆಂಗಳೂರಲ್ಲಿ ಡೆವಲಪ್ಮೆಂಟ್ ಅದು ಏನಾಗುತ್ತೆ? ಬ್ರ್ಯಾಂಡ್ ಬೆಂಗಳೂರು ನೀವು ಹೆಂಗೆ ಬೇ ಮಾಡ್ತೀರಾ? ಬಿ ಜೆ ಪಿದೆ ಒಂದು ಕಡಿಮೆ ಡೆವಲಪ್ಮೆಂಟು, ಕಾಂಗ್ರೆಸ್ಗೆ ಜಾಸ್ತಿ ಡೆವಲಪ್ಮೆಂಟ್ ಅಂತಂತಂದರೆ ಏನು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀರಾ ನೀವು? ಶಾಸಕರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಂದರೆ. ನಾವು ಅಧಿಕಾರಕ್ಕೆ ಬಂದಮೇಲೆ ಎಲ್ಲ ರಸ್ತೆಗಳು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀನಿ, ಎಲ್ಲ ಕಡೆ ನಾವು ಟಾರ್ಗಳು ಹಾಕ್ಸೋವಂಥ ಕೆಲಸವನ್ನು ಮಾಡ್ತೀವಿ. ಲೆವೆನ್ ಮೇನ್ ನೋಡಿ ನಾಲ್ಕು ಕಿಲೋಮೀಟ್ರ್ ಡೆವಲಪ್ಮೆಂಟ್ ಆಗ್ತಿದೆ, ಯಾಕಿಂದ ಐದು ವರ್ಷದಲ್ಲಿ ಆಗಿಲ್ಲ.
ಗುರಪ್ಪನ ಎಲ್ಲ ರಸ್ತೆಗಳಿಗೂ ಆಸ್ಫಾಲ್ಟಿಂಗ್ ಮಾಡ್ತಾಯಿದ್ದೀವಿ ನಾವು. ಎಲ್ಲ ಮುಖ್ಯ ರಸ್ತೆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದೆಲ್ಲ ಕೂಡ ನಾನು ಗೆದ್ದ ಮೇಲೆ ಕೆಲಸವನ್ನು ಮಾಡ್ತಾ ಇರೋದು. ಆ ದೃಷ್ಟಿಯಿಂದ ಜನ ಗಮನಿಸ್ತಾ ಇದ್ದಾರೆ. ಹಿಂದೆ ಏನು ಮಾಡಿದ್ರು ಶಾಸಕರು, ಇವರು ರಾಮಮೂರ್ತಿ ಅವರು ಏನು ಮಾಡ್ತಾರೆ ಅಂತ ಆಗಿದ್ರೆ ತಕ್ಕ ಉತ್ತರವನ್ನು ಕೊಡ್ತಾರೆ.